ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ರಾಜ್ಯ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೈಗೊಂಡು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಳವಾರ ಜಾತಿಯನ್ನ ಪರಿಶಿಷ್ಟ ಪಾಂಗಡಕ್ಕೆ ಸೇರಿಸಿ ನಾಲ್ಕು ವರ್ಷಗಳಾದರೂ ತಳವಾರ ಸಮಾಜದ ಜನರು ಎಸ್ವಿ ಜಾತಿ ಪ್ರಮಾಣಪತ್ರಗಳಿಗಾಗಿ ಅರ್ಜಿ ಸಲ್ಲಿಸಿದಾಗ ಕುಟುಂಬ ಸದಸ್ಯರೊಬ್ಬ ಪ್ರಮಾಣಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಅರ್ಜಿ ತಿರಸ್ಕರಿಸಿದ್ದು ಇದನ್ನ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನ ಸರಿಪಡಿಸುವ ಕಾರ್ಯ ನಿರ್ವಹಿಸಬೇಕು ಎಂದು ಕಲ್ಬುರ್ಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ರಾಜ್ಯ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ ಎಂದು ರಾಜೇಂದ್ರ ರಾಜಗೌಡ ಮಾಹಿತಿ ನೀಡಿದರು ಮಲ್ಲಿಕಾರ್ಜುನ್ ಸಂಗೋಳಿಗೆ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಕಲಬುರಗಿ ಅಖಿಲ ಕರ್ನಾಟಕ ತಳವಾರ ಸಂಘಟನೆ ವತಿಯಿಂದ ಇವತ್ತೇನೋ ಧ್ವನಿ ಸತ್ಯಾಗ್ರಹ ಕುಂತಿದ್ದೀವಿ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ನಾವು ಹೇಳಕ್ಕೆ ಇಷ್ಟಪಡೋದೇನಂತಂದರೆ ಕೂಡಲೇ ಏನೋ ಸಿಂಧುತ್ವವನ್ನು ನೀಡಬೇಕು ಸೊ ಇವತ್ತು ತಳವಾರ ಸಮಾಜದ ಏನು ಹೊಸದಾಗಿ ನೌಕರಿ ಸೇರಿರ್ತಕ್ಕಂಥವ್ರಿಗೆ ವಿನಾಕಾರಣ ತೊಂದರೆಗಳನ್ನು ನೀಡದೇನೆ ಸೊ ಯಾರು ಅವರ ದಾಖಲಾತಿ ಇರ್ತಕ್ಕಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕೂಡಲೇ ಏನು ಅವರಿಗೆ ಸಿಂಧುತ್ವವನ್ನು ನೀಡಬೇಕು ಅದಲ್ಲದೇ ಇವತ್ತು ಏನು ತಳವಾರ ಸಮಾಜ ಎಷ್ಟೇ ಸೇರಿ ನಾಲ್ಕು ವರ್ಷಗಳು ಕಳೆದ್ರೂ ಕಳೆದರೂ ಕೂಡ ನಾಲ್ಕೈದು ವರ್ಷಗಳು ಕಳೆದರೂ ಕೂಡ ಇವತ್ತು ಸರ್ಕಾರಿ ಸೌಲಭ್ಯಗಳನ್ನು ಕೆಲವೊಂದು ಅಧಿಕಾರಿಗಳು ಕೊಡ್ತಿಲ್ಲ ಉದಾಹರಣೆಗೆ ಹಾಸ್ಟೆಲ್ಗಳಲ್ಲಿ ಪ್ರವೇಶಗಳು ಕೊಡ್ತಾ ಇಲ್ಲ ಸೊ ಕಾಲೇಜ್ ಐ ಟೆ ಕಾಲೇಜ್ನಲ್ಲಿ ಅವರಿಗೆ ಐ ಟೆ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಕ್ವಿಟ್ ಇಲ್ಲ ಸೊ ಈ ಥರದ ಹಲವಾರು ಸಮಸ್ಯೆಗಳು ಕಲಬುರಗಿ ಜಿಲ್ಲೆಯಲ್ಲಿ ಇದ್ದಾವೆ ಕೂಡಲೇ ಜಿಲ್ಲಾಡಳಿತ ಕೂಡಲೇ ಅದನ್ನು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅದಲ್ಲೇ ತಹಸೀಲ್ದಾರ್ ಕೂಡ ಏನು ವಿನಾಕಾರಣ ತೊಂದರವೇನ ಕೊಡ್ತಾ ಇದ್ದಾರೆ ಸ ಏನು ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು ಸೊ ಅವರ ತಂದೆ ಮತ್ತು ಅವ್ರ ತನ್ನ ನೋಡಿ ನೋಡಿಗೆ ಕೂಡಲೇ ಅವರು ಟಿ ಸಿ ಎಲ್ಲ ದಾಖಲೆ ಪರಿಶೀಲನೆ ಮಾಡಿ ಏನೋ ಏನೋ ಎಷ್ಟಿಗೆ ಕೊಡಬೇಕಾಗಿತ್ತು ಅದನ್ನು ಕೊಡದೇ ವಿನಾಕಾರಣ ಅಲೆದಾಡಿಸ್ತಕ್ಕಂಥದ್ದು ವಿನಾಕಾರಣ ತೊಂದರೆ ಕೊಡೋದರಿಂದ ಸೊ ಇವತ್ತು ಈ ತಳವಾರ ಸಮುದಾಯ ಅತ್ಯಂತ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಅತ್ಯಂತ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಸಮಾಜವನ್ನು ವಿನಾಕಾರಣ ಅಲೆದಾಡಿಸೋದ್ರ ಮೂಲಕ ಮತ್ತೆ ಆರ್ಥಿಕವಾಗಿ ಶೋಷಣೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಕೂಡಲೇ ಜಿಲ್ಲಾಡಳಿತ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸ್ಬೇಕು ಅಂತ ಈ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಈ ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಎದುರಿಸ್ಬೇಕಾಗ್ತದೆ ಅಂತೇಳಿ ಹೇಳಿ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ ನಮ್ಮ ರಾಜೇಂದ್ರ ಆಗ್ರೂ ನಮಸ್ಕಾರ ಏನಪ್ಪ ಅಂದ್ರೆ ಇವತ್ತು ನಾವು ಅಖಿಲ ಕರ್ನಾಟಕ ಮಹರ್ಷಿ ಹೊಳನಿಟ್ಟಿ ಹಲವಾರು ಸಮಾಜ ಸಲೆಯಿಂದ ಇವತ್ತು ಅದಕ್ಕೆ ತೆಗೆದುಕೊಟ್ಟಿದ್ದೀವಿ ಏನಪ್ಪ ಅಂದ್ರೆ ವಿಷಯ ಯಾಕೆ ಕಾರಣ ಕೊಟ್ಟಿದ್ದೀವಪ್ಪ ಅಂದ್ರೆ ನಮ್ಮ ಹಲವಾರು ಸಮಾಜದ ವಿವಿಧ ಬೇಡಿಕೆಗಳನ್ನು ವಿಧಿಸುವ ಮುಖಾಂತರ ನಾವು ಇಲ್ಲಿ ತೆಗೆರ್ಬೋದು ಏನಪ್ಪ ಅಂದ್ರೆ ಈ ನಮ್ಮಲ್ಲಿ ಎಲ್ಲ ಗುಲ್ಬರ್ ಜಿಲ್ಲೆಯಲ್ಲಿ ನಮ್ಮ ಪ್ರತಿ ತಾಲೂಕಿನಲ್ಲಿ ಯಾವುದೇ ಒಂದು ಹಳವರು ಜಾತಿಯನ್ನು ಸರ್ಟಿಪೇಟ್ ಸಿಗಬೇಕಾದ್ರೆ ವಿನಾಕಾರಣ ನಮಗೆ ಒಂದರ ಮಾಡ್ತಾ ಇದ್ದಾರೆ ನಮ್ದು ಏನಪ್ಪ ಬೇಡಿಕೆಪ್ಪ ಅಂದ್ರೆ ಈಗ ಅದರ್ ಕಾಸ್ಟ್ ಎಸ್ ಸಿ ಎಸ್ ಟಿ ಯಾವುದೇ ಒಂದು ಉಳಿ ಹುಡುಗಿ ಜಾತಿಯವರು ಹ್ಯಾಂಗ ನಮ್ಗೆ ಈಜಿಯಾಗಿ ಸರಳವಾಗಿ ಯಾವ ಥರ ಕೊಡ್ತಾರೆ ಅದೇ ಥರ ನಮ್ಮದು ಹಳವರ್ ಸಮಾಜಕ್ಕೆ ಅದೇ ಥರ ನಮಗೆ ಬೇಕಾದ ನಮ್ಮದೊಂದು ಬೇಡಿಕೆ ಅದ ಇನ್ನೊಂದು ಏನಪ್ಪ ಅಂದ್ರೆ ಈಗ ನಮ್ಮ ಹಳವಾರು ಸಮಾಜದ ನೌಕರಿ ಗುರಿ ಹಿಂಧುತ್ವ ಈಜಿಯಾಗಿ ಅವರನ್ನು ವಿತರಣೆ ಮಾಡೋಕ್ಕಾಗ ಮನವಿ ಅದ ಏನಪ್ಪ ಅಂದ್ರೆ ಈ ತಂದ ಸಿಂಧುತ್ವ ಎಂಟು ತಿಂಗಳ ಒಂದು ವರ್ಷ ಆದರೂ ನಾವು ನಮ್ಮ ಹಿಂಧುತ್ವ ಕೊಡ್ತಾಯಿಲ್ಲ ಭಾಳ ತುಂಬ ಸಮಸ್ಯೆ ಆಗುತ್ತದ ಇದನ್ನು ನಮ್ಮನ್ನು ಜಿಲ್ಲಾಧಿಕಾರಿಗಳು ಜಲ್ದಿ ಇದನ್ನು ನಮ್ಮನ್ನು ಮನವಿ ತೊಗೊಂಡು ನಮ್ಮನ್ನು ಜಲ್ದಿ ಬೇಡಿಕೆ ಇಟ್ಕೊತೀ ಇಲ್ಲಾಂದರೆ ನಮ್ಮ ಇದು ಹದಿನೆ ತಾರೀಕು ಸಚಿವ ಸಂಪುಟವನ್ನು ನಾವು ಮುತ್ತಿ ಹಾಕೋದು ಮಾಡಲಿ ಅಂತ ಮುತ್ತಿ ಹಾಕ್ತೀವಿ ನಾನು ಹೇಳಿ